ಆತ್ಮೀಯ ವೀಕ್ಷಕರಿಗೆಲ್ಲ ಬೈ ಟು ಸೆಲ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಟೂ ಬಿ ಎಚ್ ಕೆ ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈಗ ಮನೆಯ ಮುಂಭಾಗ ಔಟ್ಲುಕ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೀವು ಕೂಡ ನೋಡಬಹುದು. ಗೇಟಿನ ಬಲಭಾಗದಲ್ಲಿ ನಮಗೆ ಈ ರೀತಿಯಾಗಿ ಬಾವಿ, ಗಾರ್ಡನ್ ಎಲ್ಲ ಕೂಡ ಕಾಣಿಸ್ತದೆ. ನೆಕ್ಸ್ಟ್ ಮನೆಯ ಬಗ್ಗೆ ನೋಡೋದಾದರೆ ಆರೂವರೆ ಸೆನ್ಸ್ ಇರುವಂಥದ್ದು, ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೇಳು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆ ಈ ಮನೆಯನ್ನು ಸಾವಿರದ ಮುನ್ನೂರ ಐವತ್ತು ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಓಕೆ, ಮನೆಯ ಹೊರಭಾಗ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ವಿ. ನೆಕ್ಸ್ಟ್ ಈಗ ಮನೆಯ ಒಳಗೆ ಹೇಗೆಲ್ಲ ಉಂಟು ಅಂತೇಳಿ ನೋಡೋಣ ಬನ್ನಿ. ಮನೆಯೊಳಗೆ ಎಂಟ್ರಿ ಆದ ತಕ್ಷಣ ನಮಗೆ ಈ ರೀತಿಯಾಗಿ ಸುಂದರವಾದ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಹಾಗೆ ಇದೇ ಲಿವಿಂಗ್ ಏರಿಯಾದಲ್ಲಿ ಎರಡು ವಿಂಡೋಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದರಿಂದ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ಆನಂತರ ಇದೇ ಲಿವಿಂಗ್ ಏರಿಯಾದಲ್ಲಿ ಅಟ್ಯಾಚ್ ಆಗಿ ನಮಗೆ ಈ ರೀತಿಯಾಗಿ ವುಡನ್ ಆರ್ಚ್ ಟೈಪಲ್ಲಿ ಕಾಣಿಸ್ತದೆ. ಸೊ ಇದು ಕೂಡ ಒಂದು ಅಟ್ರಾಕ್ಟ್ ಲುಕ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ನಾವು ನೆಕ್ಸ್ಟ್ ಸ್ಟೆಪ್ ಮೂವ್ ಆದರೆ ನಮಗೆ ಎಡಭಾಗದಲ್ಲಿ ದೇವರ ಕೋಣೆ ಕೂಡ ಕಾಣಿಸ್ತದೆ. ಅದು ಕೂಡ ವಿತ್ ಕ್ಯಾಬಿನೆಟಲ್ಲಿ ಈ ರೀತಿಯಾಗಿ ದೇವರ ಕೋಣೆಯನ್ನು ಕೂಡ ಮಾಡಿದ್ದಾರೆ. ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ ಮನೆಯಲ್ಲಿ ಬಾವಿ ಕೂಡ ಇರ್ತದೆ. ಅದರ ಜೊತೆಗೆ corporation water facility ಕೂಡ ಅವೈಲೇಬಲ್ ಇರ್ತದೆ. ಓಕೆ, ನೆಕ್ಸ್ಟ್ ಈ ಮನೆಯಲ್ಲಿ ಎರಡು ಬೆಡ್ರೂಮ್ಗಳು ಇರ್ತದೆ. ಅದರಲ್ಲಿ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಾವು ನೋಡೋದಾದರೆ ನಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಈ ಒಂದು ಬೆಡ್ರೂಮಲ್ಲಿ ನಾವು ಒಂದು ವಿಂಡೋ ಹಾಗೆ ವಾರ್ಡ್ರೋಬನ್ನು ಕೂಡ ನೋಡಬಹುದು. ಇಲ್ಲಿ ವಾರ್ಡ್ರೋಬನ್ನು ಕೊಟ್ಟಿರೋದ್ರಿಂದ ನಾವು ಸುಲಭವಾಗಿ ಬಟ್ಟೆಗಳನ್ನು ಕೂಡ ಆರ್ಗನೈಸ್ ಮಾಡ್ಕೋಬಹುದು. ಆ್ಯಂಡ್ ಈ ಒಂದು ಬೆಡ್ರೂಮಲ್ಲಿ ಕಿಂಗ್ ಸೈಜ್ ಕಾಟನ್ನು ಕೂಡ ಇಟ್ಕೊಳ್ಳೋಷ್ಟು ಸ್ಪೇಸ್ ಕೂಡ ಇರ್ತದೆ. ನೆಕ್ಸ್ಟ್ ಈ ಮನೆಯ ಕಿಚನ್ ಅಂತ ನೋಡೋದಾದರೆ ಇದೊಂದು ಬ್ಯೂಟಿಫುಲ್ ಆ್ಯಂಡ್ ಸ್ಪೇಷಿಯಸ್ ಆದ ಕಿಚನ್ ಆಗಿರ್ತದೆ. ನೀವು ಕೂಡ ನೋಡ್ತಾ ಇರ್ಬೋದು, ತುಂಬಾ ವಿಶಾಲವಾದ ಅಡುಗೆ ಮನೆ ಇದಾಗಿರ್ತದೆ. ಹಾಗೆ ಈ ಒಂದು ಕಿಚನಲ್ಲಿ ಕ್ಯಾಬಿನೆಟ್ ಸಿಸ್ಟಮ್ ಕೂಡ ಇರ್ತದೆ. ಅದರ ಜೊತೆಗೆ ಎಕ್ಸ್ಟ್ರಾ ವಾಲ್ ರ್ಯಾಕ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದರಿಂದ ನೀವು ಪಾತ್ರೆಗಳನ್ನು ಜೋಡಿಸ್ಕೊಳ್ಬಹುದು, ಹಾಗೆ ರೇಷನ್ ಬಾಕ್ಸ್ಗಳನ್ನು ಕೂಡ ಇಟ್ಕೊಳ್ಳಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಈ ಕಡೆ ನಿಮಗೆ ಫ್ರಿಜ್ಜನ್ನು ಇಟ್ಕೊಳ್ಳಿಕ್ಕೆ ಪ್ರಾವಿಷನ್ ಕೂಡ ಮಾಡಿದ್ದಾರೆ. ಜೊತೆಗೆ ಈ ಕಿಚನ್ ವಾಲ್ ಏನಿದೆ ಇದನ್ನು ಟೈಲ್ಸ್ನಿಂದ ಫಿನಿಶ್ ಮಾಡಿರೋದನ್ನು ಕೂಡ ನಾವು ಗಮನಿಸಬಹುದು. ನೆಕ್ಸ್ಟ್ ಅಡುಗೆ ಮನೆಯಿಂದ ಹೊರಗೆ ಬರ್ತಾ ಇದ್ದಂತೆ ನಮಗೆ ಎಡಭಾಗದಲ್ಲಿ ವಾಶ್ ಬೇಷನ್ ಏರಿಯಾ ಕೂಡ ಇರ್ತದೆ. ಅದರ ಜೊತೆಗೆ ಕಿಚನ್ ಆಪೋಸಿಟಲ್ಲೇ ನಮಗೆ ಸೆಕೆಂಡ್ ಬೆಡ್ರೂಮ್ ಕೂಡ ಕಾಣಿಸ್ತದೆ. ಸೊ ಕಿಚನಿಂದ ಹೊರಗೆ ಬಂದರೆ ನಮಗೆ ಈ ರೀತಿಯಾಗಿ ಲಿವಿಂಗ್ ಏರಿಯಾ, ಡೈನಿಂಗ್ ಹಾಲ್ ಎಲ್ಲ ಕೂಡ ಕಾಣಿಸ್ತದೆ. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆಯನ್ನು ಸೇಲ್ ಮಾಡಬೇಕು ಅಥವಾ ಜಾಗವನ್ನು ಸೇಲ್ ಮಾಡಬೇಕು ಅಂತಂದರೆ ನಾವು ಡಿಸ್ಪ್ಲೇ ಮೇಲೆ ನಂಬರನ್ನು ಕೂಡ ಕೊಟ್ಟಿರ್ತೇವೆ. ಸೊ ನೀವು ಈಗಲೇ ವಾಟ್ಸಪ್ ಕೂಡ ಮಾಡ್ಬೋದು. ಹಾಗೆಯೇ ಈ ಮನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೇವೆ, ನೀವು ಅಲ್ಲಿ ಕೂಡ ಒಮ್ಮೆ ಚೆಕ್ ಮಾಡ್ಬೋದು. ನೆಕ್ಸ್ಟ್ ಈ ಮನೆಯ ಸೆಕೆಂಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಾವು ನೋಡೋದಾದರೆ ಆ್ಯಸ್ ಯೂಶುವಲ್ ಫಸ್ಟ್ ಬೆಡ್ರೂಮ್ ಹೇಗಿತ್ತೋ ಅದೇ ರೀತಿಯಾಗಿ ಈ ಒಂದು ರೂಮ್ ಕೂಡ ಇರ್ತದೆ.
ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ Location ಅಂತ ನೋಡೋದಾದರೆ kavoor ನಿಯರ್ ಮಹಾಲಿಂಗೇಶ್ವರ ಟೆಂಪಲ್, ಮಂಗಳೂರಿನಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು ಅರವತ್ತೈದು ಲಕ್ಷ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಮನೆಯ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋಗಳಿಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದಾಗಿ ನಾವು ಮುಂದೆ ಹಾಕುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಬರ್ತದೆ. ಆಗ ನೀವು ತಕ್ಷಣವೇ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.